ನಮ್ಮ ಚಿನ್ನ ಹೆಂತಿ ಪಲ್ವಿ ಯಾಕ್ರಿ ಬಸರ ಕೋಲ ಮುತ್ತಿನ ಕೋಲ ಧಾರವಾಡದಕ್ಕಿನ್ ನೋಡಿರ್ಬೇಕು ಹುಬ್ಬಳ್ಳಿ ಅಕ್ಕಿನ್ ಬಿಟ್ಟಿರ್ಬೇಕು ಗಜೇಂದ್ರ ಗಡ ಹೆಣ್ಣಿನ ಮೇಲೆ ಮನಸ್ಸಿಟ್ಟಿರ್ಬೇಕು ಚಿನ್ನ ಮಾಮ ಹಂಡು ತುಂಡಿತ್ತಿರ್ತಾ ಡಿಮ್ಮ ಅಂದ್ರೆ

ನಮ್ಮ ಪಲ್ವಿ ಅವ್ರದ್ದು ಸಿರಿ ಕಾರಣ ಇದ್ದಿ ನಂದು ಸಿರಿ ಕಾರಣ ಐತಿ ಬರ್ರಿ ಅಣ್ಣ ನೀ ಏನ್ ಟೆನ್ಶನ್ ಮಾಡ್ಬೇಡ ಕಟ್ಟಿ ನೀನ ಕಟ್ಟಿ ಅವಿ ಮ್ಯಾಲಕ ಮಹಮ್ಮಗ ಸರ್ಬ ಒಂದ ನಾ ಎಡಕ ಇರ್ಬೇಕ್ ಅದು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಸ್ಟ್ಯಾಂಡಿಂಗ್ ಅದ ನನಗೆ ಬೇಡದರ ವಿಷಯ ತೋರಿಸ್ತು ಬಲ ಕ್ರೀರಿ ಎಡ ಕರ್ರಿ ಒಟ್ಟು ಹೊಂದ್ಕೊಂಡಿರಿ ಅಂತ ಸಾಧನೆ ಮಾಡಿದ್ದು ಇಂಪಾರ್ಟೆಂಟ್ ಎಲ್ಲಿರೀ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಈಗ ನೀ ಬಸರದಿ

ನೋಡ್ರಿ ಸರ ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಗೋಪಾಲ್ ಸರ ಪಲ್ಯ ವಿ ಹಾಳ್ಳಿ ನೆಲ್ಲಿ ಕರ್ಕೊಂಡು ಹೋಗಂಗಿಲ್ಲ ಯಾಕಾ ಯಾಕಾ ಪಬ್ಲಿಕ್ ನ್ಯಾ ಮಡಿಪಿಕ್ ಸಾತಾ ಡೀಲ್ ಆತiga ಚಿನ್ನ ನನ್ನ ಜೊತೆ ಮಾಡಿ ಕಳಸೋಕ ಈಗ ಅಯ್ಯೋ ಆವ ಎಲ್ಲಿಂದ ಬಂತು ಮಾರಾಯ ತನಗ ಕುಂತಿದ್ನೇ ನಾನು ಮನೇನ ದೇವ ಹೋಗುತ್ತಾ ಫಸ್ಟ್ ಹಾ ಈ ಹಾಕಿದಾಳೆ ನೀ

ಅಕ್ಕಿ ನೋಡಿರ್ಬೇಕು ಹುಬ್ಬಳ್ಳಿ ಅಕ್ಕಿನ ಬಿಟ್ಟಿರ್ಬೇಕು ಗಜೇಂದ್ರಗಡ ಹೆಣ್ಣಿನ ಮೇಲೆ ಮಾವ ಮಾಡಿರ್ಬೇಕು ಚಿನ್ ಧಾರವಾಡದ ಬಿಟ್ಟಿರ್ಬೇಕು ಅಕ್ಕಿ ನೋಡಿರ್ಬೇಕು ಹುಬ್ಬಳ್ಳಿ ಅಕ್ಕಿನ ಬಿಟ್ಟಿರ್ಬೇಕು ಗಜೇಂದ್ರಗಡ ಹೆಣ್ಣಿನ ಮೇಲೆ ಮನಸ್ಸಿಟ್ಟಿರ್ಬೇಕು ಆದ್ರೆ ಮಾನ್ ಬೇಣ್ಣ ಬರದ್ರು ಮಗ್ಲು ಅಂತ ಹೇಳಿ ದಂಡಿರ್ತ ಡಿಮ್ಮ ಡಿಪ್ಪ ಅಣ್ಣ ಡಿಪ್ಪ ಡಿಂಗ ಕೇಳೀನಿ ನೋಡು ಅಲ್ಲ ಇದು ಡಿಪ್ಪ ಏನ್ ಇನ್ನ ಮೇಲೆ ಅನ್ನದ ಚಿನ್ನ ದಯವಿಟ್ಟು ನನಗೋಸ್ಕರ ಬರ್ಲಿ ಸಾಧನೆ ಮಾಡ್ಯ ನಮ್ಮ ಅಣ್ಣ ಮನೆ ಹಾಕುವ ಸ್ಟೇಜ್ ಹಾಕಿ ದುಡ್ಕೊಂಬರೋತ್ ಕಳ್ಸಿದ್ರಿ ಹಾಕು ಅಂತ ಹುಂಡಿ ತಿಂತಾಳ ಹುಂಡಿ ತಿಂತಾಳ ಡಪ್ಪಂಗ ಡಪ್ಪಂಗ

ನಮ್ದ ಸವಾಲ ಯಾವ ಬಾರವಾನಿ ಬಾಬೆ ಮಗುಳ್ ಕುಂತ ನಾನ ಬರ್ಲೇನ್ ಮತ್ತೆ ನಮ್ಮ ಚಿನ್ನುನ್ ಎಂತಿ ಪಲ್ವಿ ಯಡ್ರಿ ಬಸರ ಕೋಲ ಮುತ್ತಿನ ಕೋಲ ನಮ್ಮ ಚಿನ್ನೂನ್ ಹೆಂತಿ ಪಲ್ವಿ ಯಡ್ರಿ ಬಸರ ¡Cola, motina, cola!